ಎಷ್ಟಾಗೈತಿ ವ್ಯಾಪಾರ?
ಮೂವತ್ತೆಂಟು ಸಾವಿರ ಆಯ್ತಣ್ಣ.
ಮೂವತ್ತೆಂಟು ಸಾವಿರಕ್ಕ ನೋಡ್ರಿ. ಅಣ್ಣವ್ರು ಆಂಧ್ರದವ್ರು ಆದ್ರೆ ಕನ್ನಡ ಕಲ್ತಾರ. ಹದಿನಾರುವರೆ ಸಾವಿರ ಹೇಳ್ತಾರ ರೇಟ್. ಹದಿನಾರು. ಹಾ, ವಿಡಿಯೋ ಚೆನ್ನಾಗ್ ಬರ್ತಾವ.
ಎಲ್ಲ ಮಾಡಿ ನಿಮ್ಗೆ ಯಾವ ವಿಡಿಯೋ ಬೇಕೆಲ್ಲ ಮಾಡಿ ಟಗರ್ ಹಾಕ್ತಾರ ಅವರು, ಮಾಡ್ತಾರೆ.
ಹಾ ದೋಸ್ತ್ರ, ಇವತ್ ನಾವ್ ಎಲ್ಲಿ ಬಂದೀವಿ ಅಂದ್ರ ಕರ್ನಾಟಕ ಫೇಮಸ್ ಆದಂತ ಅಮೀನಗಡ ಮಾರ್ಕೆಟ್ ಬಂದೀವಿ ದೋಸ್ತ್ರ. ಇಲ್ಲಿ ದೋಸ್ತ್ರ ಲಕ್ಷಾಂತರ ಏನೋ ಕೋಟ್ಯಾಂತರ ಏನೋ ವ್ಯಾಪಾರ ನಡೆಯುವಂತ ಮಾರ್ಕೆಟ್ ದೋಸ್ತ್ರ. ಹೌದು, ಮೊದಲು ಕಂಪೌಂಡ್ ಇದ್ದಿದ್ದಿಲ್ಲ, ಇವಾಗ ಮಾಡಿದ್ರು ನೋಡಿ. ಹಾಯ್ ದೋಸ್ತರ, ನಮಸ್ಕಾರ. ನಮ್ಮ ವಿಡಿಯೋ ನೋಡುವಂತ ಎಲ್ಲ ಟಗರು ಪ್ರೇಮಿಗಳಿಗೂ ಧನ್ಯವಾದಗಳು ಹೇಳ್ತಾ ದೋಸ್ತ್ರ, ಇವತ್ತ ಯಾವ ಮಾರ್ಕೆಟಿಗೆ ಬಂದೀವಿ ಅಂದ್ರ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಅಮೀನಗಡ ಮಾರ್ಕೆಟಿಗೆ ಬಂದೀವಿ ನೋಡಿ ದೋಸ್ತ್ರ. ಈ ಅಮೀನಗಡ ಮಾರ್ಕೆಟಿಂದ ಏನು ವಿಶೇಷತೆ ಅಂದ್ರೆ ದೋಸ್ತ್ರ, ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾರ್ಕೆಟ್ ನಡೀತೈತೆ ದೋಸ್ತ್ರ. ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮರಿಗಳು ಬರ್ತದೆ ದೋಸ್ತ್ರ. ಯಾವ್ಯಾವ ತರ ಅಂದ್ರೆ ದೋಸ್ತ್ರ, ಲಕ್ಷಾಂತರ ರೂಪಾಯಿಂದ ಹಿಡಿದು ಕೋಟ್ಯಾಂತರ ರೂಪಾಯಿವರೆಗೂ ವ್ಯವಹಾರ ನಡೆಯುವಂತ ಮಾರ್ಕೆಟ್ ದೋಸ್ತ್ರ. ಬರ್ರಿ ದೋಸ್ತ್ರ, ಈ ಮಾರ್ಕೆಟಿನ ಯಾವ್ಯಾವ ತರ ಮರಿ ಬಂದವು, ಯಾವ್ಯಾವ ತರ ರೇಟ್ ನಡೆದವು ಎಲ್ಲ ನಿಮ್ಗೆ ಈ ವಿಡಿಯೋದಾಗ ಪೂರ್ತಿಯಾಗಿ ತಿಳಿಸಿಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡ ದೋಸ್ತ್ರ, ಪೂರ್ತಿ ವಿಡಿಯೋ ನೋಡಿ ದೋಸ್ತ್ರ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಗ್ಗಲ್ ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ಬರ್ರಿ ದೋಸ್ತ್ರ, ವಿಡಿಯೋ ಚಾಲೂ ಮಾಡೋಣಂತ. ಮೊದಲನೇದಾಗಿ ಎಳಗಮರಿಯಿಂದ ಚಾಲೂ ಮಾಡೋಣಂತ. ಎಳಗಮರಿ ಯಾವ ಥರ ರೇಟ್ ನಡ ನೋಡೋಣ ಬರ್ರಿ. ಇದೆಲ್ಲ ಎಳಗಮರಿ ನಡೆಯುವಂತ ರೇಟ್ ನಡೆಯುವಂತ ಸ್ಥಳ. ಅದ್ರಾಗ ಈ ಎಳಗಮರಿ ರೇಟ್ ಹೆಂಗದ ಕೇಳಂಬರ್ರಿ ದೋಸ್ತ. ನೋಡ್ರಿ, ಇವು ಹೆಂಗದ ರೇಟ್ ಕೇಳಂಬರ್ರಿ. ನೋಡ್ ದೋಸ್ತ್ರ, ಎಷ್ಟು ನೈಸ್ ಆಗಿ ಎಷ್ಟು ಚೆನ್ನಾಗದ ನೋಡಿ ದೋಸ್ತ್ರ ಮರಿ. ಎಲ್ಲ ಒಂದೇ ತರ ಸೈಜ್, ನೀವು ಒಂದೇ ತರ ಸೈಜಿನ. ಇವು ಮಾಲಕರಿಲ್ ದೋಸ್ತರ, ಹಂಗಾಗಿ ಇವ್ರದ್ದು ಕೇಳೋದಾಲಿಲ್ಲ ರೇಟ್. ಕೇಳಂಬರ್ರಿ ದೋಸ್ತರ, ಎಲ್ಲಿ ಮಾಲಕರದಾರ ಅವ್ರು ಕೇಳೋಣ, ಇವ್ರನ್ನ ಕೇಳಂಬರ್ರಿ ದೋಸ್ತರ ಪ್ರಶ್ನೆದಾಗೆ. ಅಣ್ಣ ನಮಸ್ಕಾರ.
ನಮಸ್ಕಾರ, ಬರ್ರಿ.
ಅಣ್ಣ ರೇಟ್ ಹೆಂಗ್ ಹೇಳ್ತೀನಿ ಮರಿ?
ಒಂಬತ್ತು ಹೆಂಗ್ ಹೇಳಿ ನೋಡಪ್ಪ.
ಒಂಬತ್ತುವರೆ ಹಂಗ ನೋಡ್ ದೋಸ್ತರ. ಸ್ವಲ್ಪ ಮರಿ ಎಳಕದ ದೋಸ್ತರ, ಒಂಬತ್ತುವರೆ ಹಂಗ ರೇಟ್ ಹೇಳ್ತಾರ ನೋಡ್ರಿ. ಚೆನ್ನಾಗದ್ರಿ ಮರಿ. ಬರ್ರಿ ದೋಸ್ತರ, ಇಲ್ಲೊಂದಿಷ್ಟ ಬರ್ರಿ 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 ದೋಸ್ತರ, ಚೆನ್ನಾಗಿರೋ ಮರಿ ದೋಸ್ತರ. ಇವು ರೇಟ್ ಹೆಂಗದ ಕೇಳಂಬರ್ರಿ ದೋಸ್ತರ. ಎಷ್ಟು ಅಣ್ಣ ನಮಸ್ಕಾರ ಅಣ್ಣ, ಇವು ರೇಟ್ ಹೆಂಗೈತ್ರಿ ಅಣ್ಣ?
ಇವು ಹತ್ತುವರೆ ಹೆಂಗ್ ಹೇಳ್ತೀವಿ.
ಹತ್ತುವರೆ ಹಂಗ. ಎಷ್ಟು, ಒಂದ್ ಎರಡೂರಿಂದ ಮೂರ್ ತಿಂಗಳದ ಅಣ್ಣ? ನೋಡ್ ದೋಸ್ತರ, ಎರಡೂರಿಂದ ಮೂರ್ ತಿಂಗಳದವು. ಹತ್ತುವರೆ ಹಂಗ ರೇಟ್ ಹೇಳ್ತಾರಣ್ಣ. ಹತ್ತುವರೆ ಹಂಗ ರೇಟ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಒಂಬತ್ತು ಸಾವಿರ ಬಂದ್ರೆ ಕೊಟ್ಟು ಬಿಡೋದು.
ನೋಡಿ ದೋಸ್ತ್ರಿ, ಒಂಬತ್ತು ಸಾವಿರ ಬಂದ್ರೆ ಕೊಡ್ತಾರೆ ನೋಡಿ ದೋಸ್ತ್ರ. ಇದ್ದಿದ್ ರೇಟ್ ಹೇಳ್ಬಿಟ್ರು ದೋಸ್ತ್ರ, ಕರೆಕ್ಟ್ ಆಗಿ ಅವ್ರ ರೇಟ್ ಅವ್ರು. ನೋಡಿ ದೋಸ್ತ್ರ, ಮರಿ ನೋಡಿ ದೋಸ್ತ್ರ. ಎಷ್ಟು ಅದಾವ ನೀವು?
ಒಂದ್ ಮೂವತ್ತೈದು ಅದು.
ಮೂವತ್ತೈದು. ಇವ ಇಷ್ಟ ಇವ ಇಷ್ಟಕ್ಕಂದ್ರ ಮೂವತ್ತೈದು ಅದಾವ ನೋಡಿ ದೋಸ್ತ್ರ.
ಮೂವತ್ತೈದು.
ನೋಡಕ್ ಇಷ್ಟ ಹಾಕೊಂಡ್ರು ಮೂವತ್ತೈದು ಮರಿ ಅದ ನೋಡಿ ದೋಸ್ತ್ರಿ. ನೋಡಿ ದೋಸ್ತ್ರ, ಚೆನ್ನಾಗಿರೋ ಮರಿ, ಬಂಡಾಗಿನ ಹಚ್ಚಿರ ದೋಸ್ತ್ರ. ಬರ್ರಿ, ಇಲ್ಲೊಂದಿಷ್ಟು ಒಳ್ಳೆ ನೈಸ್ ಇರೋ ಮರಿ ಅದ ಬರ್ರಿ ದೋಸ್ತ್ರ. ಒಳ್ಳೆ ಲೆಂತ್ ಗಿಂತ ಎಲ್ಲವೂ ಒಂದೇ ಸೈಜ್ ಅದ ನೋಡಿ ದೋಸ್ತ್ರಿ. ಈ ಮರಿ ನೋಡಿ ದೋಸ್ತ್ರಿ, ಹೆಂಗಂತ ನಿಮ್ಗೆ ತೋರ್ಸಾಕತ್ತೀನಿ. ಒಳ್ಳೆ ಲೆಂತ್ ಇದ್ ಮರಿ. ಇವು ಹೆಂಗ್ ನಡೆದ ಕೇಳಂಬರ್ರಿ ದೋಸ್ತ್ರ ರೇಟ್. ಅಣ್ಣ ನಮಸ್ಕಾರ ಅಣ್ಣ, ರೇಟ್ ಹೆಂಗೈತಿ ನೀವು? ಹನ್ನೆರಡುವರೆ. ನೋಡಿ ದೋಸ್ತ್ರಿ, ಹನ್ನೆರಡುವರೆ ಹೆಂಗ್ ರೇಟ್ ಹೇಳ್ತಾರೆ ನೋಡ್ರಿ. ಎಲ್ಲ ಒಟ್ಟು ಕೊಟ್ಟು ಅಣ್ಣ ನೋಡ್ರಿ, ಒಟ್ಟು ಕೊಟ್ಟು ಹನ್ನೆರಡುವರೆ ಹೆಂಗ್ ರೇಟ್ ಹೇಳ್ತಾರೆ ದೋಸ್ತ. ದೋಸ್ತ್ರಿ ಇಲ್ಲಿ ಒಂದ್ ಮರಿ ಐತ್ ಬರ್ರಿ ದೋಸ್ತ್ರ, ಭಾರಿ ಲೆಂತ್ ಐತ್ ನೋಡಿ ದೋಸ್ತ್ರಿ ಇದು. ಈ ಮರಿ ನೋಡ್ರಿ ಹೆಂಗೈತಿ ಕ್ವಾಲಿಟಿ. ಇದು ಕರಿಗೊಂಬಿಂದ ದೋಸ್ತ್ರ, ಸ್ವಲ್ಪ ಕೆಂದಗತ್ತಿದ್ ದೋಸ್ತ್ರ. ಇದು ರೇಟ್ ಹೆಂಗ್ ಐತ್ರಿ ಕೇಳಂಬರ್ರಿ ದೋಸ್ತ್ರ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಈ ಮರಿ ಈಚ ಕಡೆ ರೇಟ್ ಹೆಂಗೈತಣ್ಣ?
ಹದಿನಾರುವರೆ ಹೇಳ್ತೇವೆ.
ಹದಿನಾರುವರೆ ನೋಡಿ ದೋಸ್ತ್ರ. ಆ ಮರಿ ತಕ್ಕ ಅಣ್ಣ ರೇಟ್ ಹೇಳಕತ್ತಾರ, ಹದಿನಾರುವರೆ ಹೇಳ್ತಾರ ದೋಸ್ತ್ರ. ಎಷ್ಟು ಬಂದ್ರೆ ಕೊಡ್ತೀರಿ ಅಣ್ಣ ನಿಮ್ಮ ನಿಮ್ ಟಾರ್ಗೆಟ್?
ಹದಿಮೂರು ಹದಿಮೂರುವರೆ ಬಂದ್ರೆ ಕೊಡ್ತಾರೆ.
ಹದಿಮೂರಿಂದ ಹದಿಮೂರುವರೆ ನೋಡಿ ದೋಸ್ತ್ರ. ಈ ಮರಿ ಹದಿಮೂರರಿಂದ ಹದಿಮೂರುವರೆ ಸಾವಿರ ಬಂದ್ರೆ ಕೊಡ್ತಾರಂತ ನೋಡಿ ದೋಸ್ತ್ರ. ಜೋರಾಗಿದೆ. ರೇಟ್ ಎಷ್ಟು ಹೇಳ್ತಾರಣ್ಣ?
ರೇಟು ಎಲ್ಲ ಮರಿ ಇಪ್ಪತ್ತ ಆರು ಇಪ್ಪತ್ತೈದು ಹಂಗೆ ಹೇಳ್ತಾವ್ರೆ.
ಯಾವ ಒಂದೊಂದ್ ಮರಿಗೆ?
ಒಂದು ಮರಿಗೆ, ದೊಡ್ಡ ಮರಿಗೆ.
ದೊಡ್ಡ ಮರಿಗಳು ತಗೊಳ್ಬೇಕು ಬಂದಿದ್ರಣ್ಣ?
ದೊಡ್ಡದಲ್ಲ ಇದು, ಒಂದು ಎಂಟು ಒಂಬತ್ತು ತಿಂಗಳು ಮರಿ ಇದಾವಲ್ಲ.
ಅಂದ್ರೆ ಎಂಟೊಂಬತ್ತು ತಿಂಗಳ ಮರಿ. ಎಷ್ಟು ಹೇಳಿದ್ರಣ್ಣ?
ಇಪ್ಪತ್ತಾರು ಹೇಳ್ತಾವ್ರೆ.
ನೋಡ್ ದೋಸ್ತರ, ದೊಡ್ಡ ಮರಿ ಇಪ್ಪತ್ತಾರು ಸಾವಿರ ರೇಟ್ ಹೇಳ್ತಾರಂತ. ನೀವು ಕೇಳಿದಿರಾ?
ಹೇಳಿದ್ವಿ.
ಹಾ, ಎಷ್ಟು ಹೇಳಿ
ರೇಟ್ಗಳು ಜಾಸ್ತಿ ಅಂತ ಕೇಳ್ಬಿಟ್ಟು ಇನ್ನೆಲ್ಲಿ ತಗೋಣ ಅಂತ ಕಾಯ್ತಾ ಇದ್ದೀವಿ.
ನೀವೆಷ್ಟು ಕೇಳಿದ್ರಣ್ಣ? ಬರೀ ಹದಿನೈದರಿಂದ ಹದಿನಾರು ಸಾವಿರ ಹನ್ನೊಂದು ಟಾರ್ಗೆಟ್, ಇಪ್ಪತ್ತೈದು ಸಾವಿರ ವ್ಯಾಪಾರ ಹೇಳ್ತಾರೆ ನೋಡ. ಅಮ್ಮಿ ಅಮ್ಮಿ ಅಮೀನಗಡ ಮಾರ್ಕೆಟ್ ಅಲ್ಲ, ಅಮೀನಗಡ ಮಾರ್ಕೆಟ್ ಬೆಂಗಳೂರಿಂದ ಬಂದಿರ ಅಣ್ಣ?
ಆಮೇಲೆ
ನೋಡ್ದ ಸರ್, ಅಲ್ಲಿಂದ ಇಲ್ಲಿ ಬಂದಾರ ನೋಡ್ದ ಸರ್ ಮರಿ ತಗೊಳಕ್. ಫಾರ್ಮ್ ಇದೆ ಏನ್ರಿ ನಿಮ್ದು?
ಫಾರಮ್ ಇದೆ ನಮ್ದು.
ಎಷ್ಟು ದೊಡ್ಡ ಫಾರ್ಮ್ ಇದೆ
ಒಂದು ನಲ್ವತ್ತು ಮರಿ ಹಾಕ್ತೀವಿ.
ನೋಡ್ದ ಸರ್? ದೊಡ್ಡ ಫಾರ್ಮ್ ಇದೆ ಅಂತ ಅಣ್ಣವ್ರದ್ದು. ನಲ್ವತ್ತು ಮರಿ ಅಂತ. ವರ್ಷ ನಲ್ವತ್ತು ಮರಿ ಹಾಕ್ತೀರಿ ಸೀಸನ್? ಒಂದೊಂದ್ ಸೀಸನ್ ನಲ್ವತ್ತು ಮರಿ ನೋಡ್ದ ಸರ್, ಒಂದೊಂದ್ ಸೀಸನ್ ನಲ್ವತ್ತು ಮರಿ ಹಾಕ್ತಾರಂತ. ಇಲ್ಲಿಂದನೇ ತಗೊಂಡ್ ಹೋಗ್ತೀರಿ ನಾನು ಅಲ್ಲಿ ಬೇರೆ ಕಡೆ ಮತ್ತೆ ಐತೆ?
ಇಲ್ಲ, ಇಲ್ಲಿಂದ ಅಮ್ಮನ ಕಡೆಯಿಂದ ತೆಗಿತೀವಿ.
ಇಲ್ಲಿಂದನೇ ತಗೊಂಡೋಗಿ ಅಲ್ಲಿ ಮೇಯಿಸಿ ಮತ್ತೆ ಮಾರ್ತೀರಿ ನೋಡ್ದ ಸರ್. ಇಲ್ಲಿ ನಮ್ಮ ಸೈಡಿಂದ ಮರಿಗಳನ್ನ ತಗೊಂಡೋಗಿ ಅಲ್ಲಿ ಮೇಯಿಸಿ ಮಾರಿಸ್ತ ಮಾರ್ತಾರೆ ನೋಡ್ದ ಸರ್. ನಿಮ್ಮ ಹೆಸರೇನ?
ಇಮಾನ್ ವೇರೆ.
ಇಮಾನ್ ಇಮಾನ್ ವೆರನ್.
ಇಮಾನ್ ವೇರೆ.
ಈ ಮರಿಗಳನ್ನ ಇವ್ರ ಅಣ್ಣಾರ್ ಹದಿನೈದು ಸಾವಿರ ಕೇಳಾಕತ್ತಾರ್ರಿ. ಅವ್ರ ಎಷ್ಟ್ ಹೇಳ್ಯಾರ ಗೊತ್ತಿಲ್ಲ, ಕೇಳ್ತೀನಿ ದೋಸ್ತರ. ನೋಡಂಬರ್ ದೋಸ್ತರ, ವ್ಯಾಪಾರ ಎಷ್ಟಕ್ಕೆ ನೋಡುನು. ನೋಡ್ರಿ ಮಾತಿನ ಚಕಮಕಿ ನೋಡ್ರಿ, ವ್ಯವಹಾರದ ಅವ್ರಿಬ್ರು ಮಾತಿನ ಚಕಮಕಿ.
ಯಪ್ಪ, ನಾನು ಇದ್ರಾಗ ಸ್ವಲ್ಪ ಕೆಳಗ ಯಾವ ಮರಿ ಏಟ್ ಅನ್ನೋದು ನನಗೂ ಗೊತ್ತಾಗತ್ತೆ. ಅದನ್ನ ತಕೊಂಡ್ಬಿಡು ಅಲ್ಲ, ನೀ ಅದನ್ನ ಬರೀ ರೊಕ್ಕ ಐತಲ್ಲ. ಆ, ನಾನಾ ಶಾನೆ ಅಂದ್ರೆ ಹೆಂಗ ಹೋಗಾಕ? ಅದಕ್ಕ ನೀವು ಹತ್ತು ಮಂದಿ ಹತ್ತು ಮಾತಾಡ ಮಾತಾಡ್ತೀರಿ, ಅದಕ್ಕೆ ಸರ್ ಬಿಡುದು. ಹತ್ತು ಮಂದಿ ಅಂತ ಹೊಲಗ ಮಾಡೋದು ಹೊಲಸ ಯಾವಾರ.
ಕಾಕಾರ ನಮಸ್ಕಾರ ರೀ. ಕಾಕಾರ ಎಷ್ಟು ಹೇಳಿದ್ರಿ ರೇಟ್? ಇವ್ ರೇಟ್ ಎಷ್ಟು ಹೇಳ್ತೀರಿ ಮರಿ? ಇಪ್ಪತ್ತೈದು. ನೋಡ್ದೋಸ್ತ್ರಿ, ಇವ್ರು ಇಪ್ಪತ್ತೈದು ಸಾವಿರ ಹೇಳ್ತಾರೆ ಇವ್ ವ್ಯಾಪಾರ. ಅಣ್ಣಾರ ಎಷ್ಟು ಕೇಳಿದ್ರ?
ಅವರು
ನೋಡ್ದ ಸರ್, ಹದಿನಾರು ಹದಿನೆಂಟು ಸಾವಿರಕ್ಕೆ ಅವ್ರು ಕೇಳ್ಯಾರ, ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ ಇವ್ರು. ಎಷ್ಟ ಎಷ್ಟು ಮರಿ ಅದಾವ್ರಿ? ಆರ್ ಮರಿ. ನೋಡ್ದೋಸ್ತ್ರಿ, ಆರ್ ಮರಿ ಅದಾವ ನೋಡ್ದೋಸ್ತ್ರಿ. ಹಿರಿಯರ್ ಹಿಡ್ಕೊಂಡ್ ನಿಂತಾರ ದೋಸ್ತ್ರ. ನೋಡ್ರಿ, ಇವನು ರೇಟ್ ಕೇಳೋದ್ರಿ ಈಗ. ಇವು ಹೆಂಗ್ ನಡ್ದಾವ ಕೇಳೋಂಬರ್ರಿ ದೋಸ್ತ ರೇಟ್. ಇವ್ರ ಅಣ್ಣಾರ್ ಕೇಳಾಕತ್ತಾರ ನೋಡ್ರಿ.
ನೋಡಿ, ತೋರ್ಸ್ಕೊಡ, ಇನ್ನೊಂದು ತೋರ್ಸ್ಕೊಡ. ಇದು ಬಟಾಣ ದಂಡಿಗೆ
ನನ್ ಮುಖ ತೋರಿಸಿಲ್ಲ ಈಗ.
ಸಾಂದ ಐತ್ ಮರಿ ಅದ. ಇದಲ್ಲ.
ವ್ಯಾಪಾರದ ಮಾಲಕ್ರ ನಮಸ್ಕಾರ ರೀ. ಮಾಲಕ್ರ ಹೆಂಗ್ ಐತ್ರಿ ಇವ್ ರೇಟ್? ಹತ್ತುವರೆ ಹಂಗ. ಅಣ್ಣ ನಮಸ್ಕಾರ ರೀ. ನೀವ್ ಎಷ್ಟ್ ಕೇಳಿದ್ರಿ?
ನಾ ಎಂಟು ಸಾವಿರ ಹಂಗೆ ಕೇಳೀನಿ.
ನೋಡ್ದ, ಎಂಟ್ ಸಾವಿರ ಹಂಗ ಇವ್ರ ಅಣ್ಣಾರ್ ಕೇಳ್ಯಾರ, ಅವ್ರ ಹತ್ತುವರೆ ಹಂಗ ಹೇಳ್ತಾರ ದೋಸ್ತ. ಎಷ್ಟಕ್ಕೆ ವ್ಯಾಪಾರಕ್ಕೂ ನೋಡೋಣ ದೋಸ್ತರ. ಅಣ್ಣಾರ ಮರಿ ಕೇಳಿ ಹೋದ್ರ ಅಣ್ಣ, ಅಣ್ಣಾರ ಎಷ್ಟು ಬಂದ್ರೆ ಕೊಡ್ತಾರ ಕೇಳಂಬರ ದೋಸ್ತ. ಅಣ್ಣಾರ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು ಒಂಬತ್ತು ಒಂಬತ್ತುವರೆ ಬಂದ್ರೆ ಬಿಡ್ಬೇಕಂತ ನೋಡ್ರಿ.
ಒಂಬತ್ತು ಒಂಬತ್ತುವರೆ ಬಂದ್ರೆ ನೀವು ಕೊಡ್ತೀರಿ. ಅವ್ರ ಎಷ್ಟು ಕೇಳಿದ್ರಣ್ಣ?
ಅವ್ರ ಎಂಟರ ಕೇಳ್ಯಾರ.
ಎಂಟ್ರಂಗ. ನೋಡ್ದೋಸ್ತ್ರಿ, ಎಂಟ್ರಂಗ ಒಟ್ಟು ಕೊಟ್ಟು ಏನ್ರಿ? ನೋಡ್ದೋಸ್ತ್ರಿ, ಒಟ್ಟು ಕೊಟ್ಟು ಎಂಟ್ರಂಗ ಅವ್ರ ಕೇಳಿದ್ರು. ಮಾಲಕರು ಒಂಬತ್ತುವರೆ ಬಂದ್ರೆ ಕೊಡ್ತಾರಂತ ನೋಡ್ದೋಸ್ತ್ರಿ. ಅಣ್ಣ ಯಾವ್ರಿ?
ನಾವು ಸಿದ್ದಾಪುರ, ಬೀಳಗಿ ತಾಲೂಕು ಸಿದ್ದಾಪುರ.
ಸಿದ್ ಬೀಳಗಿ ತಾಲೂಕ್ ಸಿದ್ದಾಪುರ. ನೀವು ನಿಮ್ಮ ರೈತರು ಅನ್ರಿ? ನೋಡ್ರಿ, ನೋಡ್ದೋಸ್ತ್ರಿ, ಇವ್ರು ರೈತರ ಮಾಲ್ ನೋಡ್ದೋಸ್ತ್ರಿ ಇವ್ರು. ಅವ್ರು ನಿಮ್ಮ ಕುರಿವಾರ್ರಿ? ಹಾ, ನೀವು ವ್ಯಾಪಾರಿಗರಿ ಅಂದ್ರ ರೈತರ ಕಂಡಾಗಾದ್ರೆ ಅದಕ್ಕೆ ಕೇಳಿದೆ. ಸರಿನಾ, ಬರ್ರಿ. ಇಲ್ಲೊಂದಿಷ್ಟು ಒಂದ್ ಐದರಿಂದ ಆರು ತಿಂಗಳ ಒಳಗೆ ಇದ್ ಮರಿ ಅದಾವ್ರಿ. ಇವ್ ರೇಟ್ ಹೆಂಗದ ಕೇಳಂಬರ್ರಿ ದೋಸ್ತ್ರಿ. ಇಲ್ಲಿ ಮಾಲಕ್ರ ಅದಾರ. ಮಾಲಕ್ರ ನಮಸ್ಕಾರ ರೀ.
ನಮಸ್ಕಾರ ರೀ.
ಮಾಲಕ್ರ, ಇವ್ ರೇಟ್ ಹೆಂಗೈತ್ರಿ?
ಇವು ಹದಿನೆಂಟುವರೆ ಹಂಗೆ ಹೇಳಿರಿ.
ಹದಿನೆಂಟುವರೆ ಹಂಗ.
ಹದಿನೆಂಟುವರೆ ಹಂಗೆ ಹೇಳಿರಿ, ಹದಿನೈದುವರೆ ಹಂಗೆ ಕೇಳಕತ್ತಾರ್ರಿ.
ನೋಡ್ದೋಸ್ತ್ರು ನೋಡ್ದೋಸ್ತ್ರಿ, ಒಂದೊಂದ್ ಮರಿ ಹದಿನೆಂಟುವರೆ ಹಂಗ ಹೇಳ್ಯಾರ, ಹದಿನೈದರ ತನ ಕೇಳಾಕತ್ತಾರಂತ.
ಕೇಳಕತ್ತಾರ.
ಎಷ್ಟು ಬಂದ್ರೆ ಕೊಡ್ತೀರಿ?
ಲಾಸ್ಟ್ ಹದಿನಾರು ಸಾವಿರ ಬಂದ್ರೆ ಕೊಡ್ತಾರೆ.
ನೋಡ್ದೋಸ್ತ್ರಿ, ಹದಿನಾರು ಸಾವಿರ ಬಂದ್ರೆ ಕೊಡ್ತಾರಂತ. ಇವ್ ಎಷ್ಟ್ ತಿಂಗಳ ಅದಾವ್ರಿ?
ಇವು ಎಂಟು ತಿಂಗಳು ರೀ.
ಎಂಟು ತಿಂಗಳ. ನೋಡ್ದೋಸ್ತ್ರಿ, ನಂಗೂ ಸ್ವಲ್ಪ ಗೊತ್ತಿಲ್ಲ, ಕನ್ಫ್ಯೂಸ್ ಆಯ್ತು. ಎಂಟು ತಿಂಗಳು ಮರಿ ಅದಾವ ಅಂತ ನೋಡ್ದೋಸ್ತ್ರಿ.
ಎಂಟು ಎಂಟುವರೆ ತಿಂಗಳು.
ಬರ್ರಿ ದೋಸ್ತ್ರಿ, ತಮ್ಮ ಒಂದು ಎಳಗ ಮರಿ ಹಿಡ್ಕೊಂಡ್ ನಿಂತಾನ. ಏನ್ ತಗೊಂಡನ ಕೊಟ್ಟನ ಕೇಳಂಬರ್ರಿ. ತಮ್ಮ ಕೊಡದನ ತಗೊಳ್ದಿದೆ? ಕೊಡದ. ಎಷ್ಟೈತಿ? ಹದಿನೆಂಟುವರೆ. ನೋಡ್ದೋಸ್ತ್ರಿ, ತಮ್ಮ ಈ ಮರಿಗೆ ಹದಿನೆಂಟುವರೆ ಹೇಳ್ತಾನ್ರಿ. ಯಾವ ಒಬ್ಬನ ಬಂದಿವ? ನಿಮ್ಮ ದೊಡ್ಡವ್ರು ಯಾರು ಬಂದಿಲ್ಲ? ಅಪ್ಪರ ಜೊತೆ ಬಂದಿ. ಹದಿನೆಂಟುವರೆ ಸಾವಿರ ವ್ಯಾಪಾರ ಹೇಳ್ತಾನ ನೋಡಿ ಹುಡುಗ. ಯಾವ ತಮ್ಮ?
ಸುಳಿ ಬಾಯ್ ನೋಡ್ ದೋಸ್ತ, ಸುಳಿ ಬಾಯ್ ಅಂತ ಈ ಮರಿ ಮಾರ್ಕೆಟ್ ತಂದ ಅಮೀನಗಡ ಮಾರ್ಕೆಟ್ಗೆ ಹದಿನೆಂಟುವರೆ ವ್ಯಾಪಾರ ಹೇಳ್ತಾರೆ ನೋಡಿ ದೋಸ್ತ. ಅವ್ರ ಅಪ್ಪರ ಜೊತೆ ಬಂದಾರ, ಅವ್ರ ಅಪ್ಪರ್ ಇಲ್ಲ. ನಮಸ್ಕಾರ ಅಣ್ಣ. ಅಣ್ಣ ಒಂದೇ ಐತೆ ಏನ್ ಮರಿ? ನೋಡಿ ನಿಮ್ ಸಾಕಿದ್ದೇನ್ರಿ ಅಂದ್ರ ರೈತರ ನೋಡಿ ದೋಸ್ತ, ಇದು ರೈತರ ಕೈಯನ್ ಮಾಲ್ ನೋಡ್ರಿ. ಏನೇ ವ್ಯಾಪಾರಗಾರಲ್ಲ ಏನಲ್ಲ, ಆ ತಾವ ಸಾಕಿದ್ ಮರಿ ಸಾಂದಿದ್ದ ತಗೊಂಡೋಗ್ರಿ. ಆ ಎಷ್ಟಿದೆ ತಗೊಂಡೋಗಿದ್ರಿ? ಹಾ ಎಷ್ಟು ಕೊಟ್ಟಿದ್ರಿ ನಾ?
ಎಂಟು ಸಾವಿರ ಕೊಟ್ಟಿದ್ದೀವಣ್ಣ.
ನೋಡ್ರಿ ಎಂಟು ಸಾವಿರ ಇದ್ದಾಗ ಆ ತಗೊಂಡೋಗ್ಯಾರ. ಈಗ ವಾಪಸ್ ಕೊಡಾಕ್ ಬಂದಾರ. ಹದಿನಾರುವರೆ ಸಾವಿರ ಹೇಳ್ತಾರ್ರಿ ರೇಟ್. ಹದಿನಾರು ಹಾ ಸರಿ ಸರಿ ಹದಿನೆಂಟುವರೆ ಸಾವಿರ ಹೇಳ್ತಾರ್ರಿ. ಎಷ್ಟು ಬಂದ್ರೆ ಕೊಡ್ತಿದ್ದಮ್ಮ? ನಾನ ಹನ್ನೆರಡು ಸಾವಿರ ಕೊಡ್ತೀನಿ ನೋಡಿ. ಬರ್ಲ, ನಾ ಒಂದ್ ರೇಟ್ ಕೇಳಿದೆ, ನೀ ತಪ್ಪು ತಿಳ್ಕೊಬೇಡ. ನೋಡ್ರಿ ಹನ್ನೆರಡು ಸಾವಿರ ನಾ ಕೇಳಿದೇನ್ರಿ, ಹದಿನೆಂಟುವರೆ ಹೇಳ್ತೇನ್ರಿ ತಮ್ಮ. ಎಷ್ಟು ಬಂದ್ರೆ ಕೊಡ್ತೀಯ ನಿನ್ ರೇಟ್ ನೀ? ದೋಸ್ತರ ನೋಡ್ರಿ ಅಣ್ಣಾರಿ ಈ ಮರಿ ತಗೊಂಡಾರ ದೋಸ್ತರ. ಎಷ್ಟಕ್ಕದ್ ಕೇಳೊಂಬರ ದೋಸ್ತರ. ಕರಿಗನ್ನಿಂದ ಇದು ಅಣ್ಣ, ನೀವು ಆಡ್ಸಕನ ಏನ್ ಮೇಸಕನ?
ಮೇಸಕನ ಆಡಿಸ್ ಮೇಸ್ ಕಾಟ ಆಡಿಸ್ತೇವ.
ಮೇಯ್ಸಿ ಮೇಯ್ಸಿ ಕಾಸು ಆಡಿಸ್ತಾರಂತ್ರಿ ಇದು.
ಜಾತ್ರೆಗೈತೆ ನಮ್ಮ ಮರಿ, ಅದಕ್ಕೋಸ್ಕರ ಇಷ್ಟಪಟ್ಟು ತಗೊಂಡೇವ್ ನಮ್ಮ ಮರಿನ.
ನೋಡ್ರಿ ಮರಿ. ಹಾ ನಿಮ್ ಮನ್ಸಿಗೆ ಬಂದ ತಗೊಂಡಿರಣ್ಣ.
ಈ ಮಂದ ತಗೊಂಡೇವ್.
ಹಾ ಎಷ್ಟು ಕೊಟ್ರಿ ನೀ ಇದಕ್ಕ?
ಇದಕ್ಕೆ ಹತ್ತುವರೆ ಸಾವಿರ ಕೊಟ್ಟೇವ್ನ, ಹತ್ತುವರೆ ಸಾವಿರ.
ಹತ್ತುವರೆ. ನೋಡ್ದಸ್ರಿ ಇದು ಮರಿಗೆ ಹತ್ತುವರೆ ಸಾವಿರ ಕೊಟ್ರ ನೋಡ್ರಿ. ಕರಿಗನ್ನಿಂದು ಕರಿಗೊಂಬ ಐತಿ. ಆ ವಯಸ್ಸಿನಾಗು ಸ್ವಲ್ಪ ಕಮ್ಮಿ, ವಯಸ್ಸಿನಾಗು ಸಾಂದ್ ಐತಿ, ಲೆಂತ್ ಐತಿ ಇದು, ಮುಂದ್ ಚೆನ್ನಾಗ್ ಬರ್ತರಿ ಮರಿ. ನೋಡ್ರಿ ಎಲ್ಲಾ ಕೆಂದ ಗುರಿ, ಆ, ಅಂದ್ರ ಕೆಂದ ಟಗರು ಮತ್ತ ಕರೆ ಟಗರ್ ಅದಾವ್ರಿ ಇಲ್ಲಿ. ಇಲ್ಲಿ ಎಷ್ಟಾಗತ್ತೆ ಅಷ್ಟು ವಿಡಿಯೋ ಮಾಡಿ ಹಾಕ್ತೀನಿ ದೋಸ್ತರ. ಬರ್ರಿ ದೋಸ್ತರ, ನಾ ಇಲ್ಲಿ ಒಂದ್ ದಿವ್ಸ ಮರಿ ಅದಾವ. ನನಗೆ ಅನ್ಸಿ ಮಟ್ಟಾಗ ಒಂದ್ ಎರಡರಿಂದ ಎರಡೂವರೆ ತಿಂಗಳು ಅದಾವ. ಇವು ರೇಟ್ ಹೆಂಗ್ ಹೇಳ್ತಾರೆ ಕೇಳಂಬರ್ರಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ಇವು ರೇಟ್ ಹೆಂಗ್ ಹೇಳ್ತೀರಿ?
ಹತ್ತುವರೆ ಹೇಳಣ್ಣ.
ಹತ್ತುವರೆ. ಎಷ್ಟ್ ತಿಂಗಳದ ಮರಿ?
ಎರಡೂವರೆ ತಿಂಗಳು ಅದಾವ.
ಎರಡೂವರೆ ತಿಂಗಳದ ನೋಡ್ ದೋಸ್ತ, ಎರಡೂವರೆ ತಿಂಗಳು ಮರಿ ಅದಾವ, ಹತ್ತುವರೆ ಸಾವಿರ ಹೇಳ್ತಾರೆ ನೋಡ್ರಿ. ಹತ್ತುವರೆ ಸಾವಿರ. ಆ, ನಿನ್ ಟಾರ್ಗೆಟ್ ಎಷ್ಟಣ್ಣ? ಇಷ್ಟು ಬಂದ್ರೆ ಕೊಡ್ತೀನಿ ಅಂತ
ಒಂಬತ್ತುವರೆ ಅಣ್ಣ, ಒಂಬತ್ತು.
ನೋಡೋಣ. ಒಂಬತ್ತು ಸಾವಿರ ಅಥವಾ ಒಂಬತ್ತುವರೆ ಬಂದ್ರಿ ಈ ಮರಿ ಕೊಡ್ತಾರಂತ ನೋಡ್ರಿ ಅವ್ರು. ಒಂಬತ್ತು ಅಥವಾ ಒಂಬತ್ತುವರೆ ಸಾವಿರ. ನಾನೊಂದ್ ರೇಟ್ ಕೇಳ, ಏಳು ಸಾವಿರ ಕೊಡ್ತೀನಿ, ಕೊಡ್ತೀರಾ?
ಹಾ ಕೇಳಣ. ಇಲ್ಲ ಅಣ್ಣ,
ಕೊಡಂಗಿಲ್ಲ. ಏಳು ಸಾವಿರಕ್ಕೆ ಬರಲ್ಲ. ಒಮ್ಮೆ ಮತ್ತೆ ಎರಡ್ ನೂರು ಕೊಡ್ತೀನಿ, ಕೊಡ್ತೇನ?
ಇಲ್ಲ ಅಣ್ಣ.
ಏಳುವರೆ
ಹತ್ತು ಸಾವಿರದ ಎರಡ್ನೂರು ತಗೋತೀನ.
ಹತ್ತು ನೋಡ್ರಿ, ಏಳುವರೆ ಹಂಗ ಕೇಳಿದ್ಯಾ ಕೊಡಲ್ಲ ಅಂತ. ಈ ಮರಿ ಚಂದ ಐತಿ ನೋಡ್ರಿ ಇದು. ಇದು ಒಂದ್ ಚಿಕ್ಕ ಬಿಳಿಕಾಲು ಉಬಲ್ ಐತಿ ನೋಡ್ರಿ ಮರಿ. ಬರ್ರಿ ದೋಸ್ತರ, ಇಲ್ಲಿ ಜವಳ ಮರಿ ಅದ. ಬರ್ರಿ ದೋಸ್ತರ, ಜವಳ ಮರಿ ಆಚೆ ನೋಡ್ ದೋಸ್ತರ, ಜಾಲ್ ಮರಿ ಐತಿ ದೋಸ್ತರ. ಇದು ಒಂದ್ ಕರೆದು ಒಂದ್ ಆಳ್ ಮರಿ ಐತಿ ದೋಸ್ತರ. ರೇಟ್ ಹೆಂಗ್ ಕೇಳ್ತಾರ ಕೇಳ್ಬರ್ತ. ಮಾಲಕ ರೇಟ್ ಹೆಂಗ್ ಐತ್ರಿ?
ಹದ್ನಾಲ್ಕುವರೆ ಹೇಳಿದ್ರಿ, ಹದಿಮೂರು ಬಂದು ಕೊಡ್ತ ನೋಡ್ರಿ ಸರ್.
ನೋಡ್ ದೋಸ್ತ, ಇವ್ ಹದ್ನಾಲ್ಕುವರೆ ಹೇಳ್ತಾರ್ರಿ, ಹದ್ಮೂರುವರೆ ಬಂದ್ರ ಕೊಡ್ತಾರಂತ ನೋಡ್ರಿ.
ಜಾತಿ ಮರ್ರಿ ಇವು. ಕರೆ ಹೊಟ್ಟೆ ಮರಿ ನೋಡ್ರಿ.
ಕರೆ ಗುರಿ ಹೊಟ್ಟೆನ್ರಿ, ಜಾತಿ ಮರಿ, ಜವಳ ಮರಿ
ಜಾತಿ ನಾಲ್ಕೇನ್ ಒಳಗಾರ ಮರಿನ ಒಯ್ಬೇಡ್ರಿ.
ನೋಡ್ ದೋಸ್ತರ. ಗ್ಯಾರಂಟಿ ಕೊಡ ಮಾಲಕರು ಗ್ಯಾರಂಟಿ ಕೊಡ್ತಾರ ನೋಡ್ರಿ.
ಏನಿದ್ರೆ ಒಯ್ಬೇಕ್ರಿ.
ನಾಲ್ಕು ಏನದ ಅಂತ್ರಿ ಇವು
ಏನ್ ಮರಿ ಇದ್ರೆ ಬೇಕಾದ್ರೆ ಎಲ್ಲಾರು ಚೆಕ್ ಮಾಡ್ಕೊಂಡು ಹೋಗ್ಬೇಕ್ರಿ.
ನೋಡ್ ದೋಸ್ತ್ರ, ಒಳ್ಳೆ ಕ್ವಾಲಿಟಿ ಮರಿ ನೋಡ್ ದೋಸ್ತ್ರಿ. ನೋಡ್ಕೊಂಡ ಒಯ್ರಿ ಅಂತಾರ್ರಿ ಮಾಲಕ್ರ. ನಾಲ್ಕ್ ಗೇನ್ ಮ್ಯಾಗ ಅದಾವ ಅಂತಾರ ನೋಡ್ರಿ.
ಗ್ಯಾರಂಟಿ ಬರ್ರಿ ತಂದಿತ್ತು.
ಜಾಲ್ ಮರಿ ನೋಡ್ ದೋಸ್ತ, ಜಾಲ್ ಮರಿ ಬಾಳ ಚಂದ ಐತ್ರಿ.
ನಾವೇನು ಹೊಟ್ಟಿಗೆ ಒಂದ್ ನೂರು ರೂಪಾಯಿ ಸಿಗ್ತದೆ ನಡಿ ಒಪ್ಕೊಂಡು ಹೋಗ್ತದೆ.
ಹೌದಲ್ರಿ? ಒಂದ್ ರೂಪಾಯಿ ಒಂದ್ ಮರಿಗೆ ಒಂದ್ ರೂಪಾಯಿ ಸಿಕ್ಕರೆ ಕೊಟ್ಟು ಬಿಡ್ತೀರಿ.
ನೂರು ಸಿಗ್ತದೆ ಸಾಕತ್ತಾಗ ಗಂಟೆ.
ಅಂದ್ರ ಅಂದ್ರಿ ಮಾಲಕ್ರ ನೀವು ತಗೊಂಡ್ರಿ.
ಹಾ, ನಾವು ತಗೊಂಡಿರಿ.
ಹಾ, ರೈತರ ಕೈಯನ್ನು ತಗೊಂಡ್ರಿ, ನಿಮ್ಗೊಂದ್ ರೊಟ್ಟಿ ಸಿಕ್ತ ಕೊಟ್ಟು ಬಿಡ್ತೀರಿ.
ಮೂರು ಮರಿ ಮುನ್ನೂರು ರೂಪಾಯಿ ಅದು ನಡಿ ಅದು ರೈಟ್ ನಾವು.
ನೋಡ್ರಿ, ಮೂರ್ ಮರಿ ಮುನ್ನೂರ್ ರೂಪಾಯಿ ಆದ್ರೆ ಕೊಟ್ಟು ಬಿಡ್ತಾರಂತ್ರಿ.
ರೈಟ್.
ಅಜ್ಜಾರ್ ಇದ್ದಿದ್ದಂಗ ಹೇಳಕತ್ತಾರ ಏಕ್ ಮರದ ಕಡೆ.
ನಾಲ್ಕೇನ್ ಒಳಗಾರ ಮರಿನ ಹೋಗ್ಬೇಡ್ರಿ.
ಅದೇ ದೋಸ್ತ್ರಿ ನೋಡ್ರಿ, ಅಮೀನಗಡ ಮಾರ್ಕೆಟ್ಗೆ ಜವಳ ಮರಿ ಬಂದ ನೋಡ್ ದೋಸ್ತ್ರಿ. ಜವಳ ಮರಿ ಜಾಸ್ತಿ ಅದ ದೋಸ್ತ್ರಿ. ಎಲ್ಲಾ ತರ ಸೈಜ್ ಇದ್ದಿದ್ದವು, ಸ್ವಲ್ಪ ಎಳಕ್ ಇದ್ದಿದ್ದವು ನೋಡ್ ದೋಸ್ತ್ರಿ. ಎಲ್ಲಾ ತರ ಮರಿ ಅದ ನೋಡ್ ದೋಸ್ತ್ರಿ. ಎಷ್ಟ್ ಅದ ಕೇಳ್ ಬರ್ತೈತಿ. ಮಾಲಕರ ನಮಸ್ಕಾರ ರೀ. ಮಾಲಕರ ಎಷ್ಟ್ ಅದಾವ ಮರಿ? ಇಪ್ಪತ್ತೈದು ನೋಡ್ ದೋಸ್ತ್ರಿ, ಇಪ್ಪತ್ತೈದು ಜವಳ ಮರಿ ಅದ ನೋಡ್ ದೋಸ್ತ್ರಿ. ಯಾವ್ರಿ? ಬಾದಾಮಿ
ಕೊಡಲ್ಲ.
ದೋಸ್ತ್ರಿ. ನೋಡ್ರಿ, ಇವೆರಡು ಒಳ್ಳೆ ಸೈಜ್ ಇದ್ ಮರಿ ದೋಸ್ತ್ರಿ. ಇದು ಮಚ್ಚ ಮರಿ ನೋಡ್ರಿ. ಈ ಮರಿ ನೋಡ್ ದೋಸ್ತ್ರಿ, ಇದು ಹೆಂಗೈತಿ, ಗಡ್ಡೆ ಗಿಡಗೆಲ್ಲ ಚಂದ ಐತಿ ನೋಡ್ ದೋಸ್ತ್ರ. ಜೋಡಲ್ ಮರಿ ಇದು, ಒಂದ್ ಚಿಕ್ಕ ಮಚ್ಚ ಐತಿ ನೋಡ್ ದೋಸ್ತ್ರ.
ನಿಂದಾರು
ಮೂರ್ ಸಾವಿರ
ವ್ಯಾಪಾರ ಕೇಳಾಕತ್ತಾರ ನೋಡಮ್ ಬರ್ರಿ, ವ್ಯಾಪಾರ ಹೆಂಗೈತಿ
ಇಪ್ಪತ್ತೆಂಟು ಏನು ಹೋಯ್ತಾರ ತೆಗಿ ಹತ್ತು ರೂಪಾಯಿ ತೆಗಿ ಹೋಯ್ತು ನಮ್ಮ. ನಾ ಹೆಂಗೆ ಹಂಗ ಹೇಳ್ಬಿಡ.
ಇಲ್ಲ, ನೀವು ಕೊಟ್ರೆ ಕೊಡು, ಬಿಟ್ರೆ ಬಿಡು. ಯಾವ ಏನು ಹೌದಲ್ರಿ?
ಹೇಳ್ರಿ. ನಿಮ್ ರೇಟ್ ನೀವ್ ಹೇಳ್ರಿ.
ಬೇಡಾಕತ್ತೀನಿ.
ಹಾ ಬೇಡ, ಹದಿನೇಳು ಸಾವಿರ.
ಹದಿನೇಳು ಸಾವಿರಕ್ಕೆ ಬೇಡಿನಿ. ಹಾ.
ಹಾ ಸಗೋರ, ನೀ ಎಷ್ಟ್ ಐತ್ರಿ?
ನಾ ಇಪ್ಪತ್ತೈದು ಹೇಳಿನ.
ಇಪ್ಪತ್ತೈದು ಜೋಡಿಗೆ.
ಹಾ, ಇನ್ನ ಎತ್ಕೊಂಡ್ ಬಂದ್ ಕೊಡ್ತೀನಿ
ಹ್ಮ್ ನೋಡ್ ದೋಸ್ತ, ಜೋಡಿಗೆ ಇಪ್ಪತ್ತೈದು ಸಾವಿರ ಹೇಳ್ತಾರ ನೋಡ್ರಣ್ಣ. ನೀವು ಒಂದ್ ರೇಟ್ ಕೇಳ್ರಿ, ಅವ್ರು ಒಂದ್ ಸ್ವಲ್ಪ ಬಿಡ್ತಾರ, ಒಂದ್ ಮಾಗಣಿ ಮಾಡ್ಕೊರಿ.
ಅಲ್ಲ, ಮರಿ ಏಟೇಟ್ ಅದಾವು?
ಏ ಕಾಕ, ಹಂಗ ಹೆಂಗ್ ಹೋಗ್ಬ ನೀವು ಹಳೆ ಅದನ್ನ ಮತ್ತೆ
ಒಂದ್ರಾಗ ಒಂದ ಈಗ ಎರಡು ಮರಿ ತೊಳಗತ್ರಿ. ಇದೊಂದ್ ಮರಿ ಚಂದ ಐತಿ, ಒಂದ್ ಮರಿ ಒಂದ್ ಸ್ವಲ್ಪ ಇದು ಹೇಳಕೈತಿ ಇಲ್ಲ ಅಂತಲ್ಲ.
ಹಾ,
ಕೇಳ್ರಿ ನಿಮ್ ರೇಟ್ ನೀವ್ ಕೇಳ್ರಿ. ಯಾವ ಮಲಕ ನೀನ ಒಂದ್ ರೇಟ್ ಹೇಳ ಮತ್ತ ಅವ್ರಿಗೆ ದಿಡ್ರನ
ಇಪ್ಪತ್ತೆರಡು ಸಾವಿರ ಹೇಳಿದ್ನ, ಇಪ್ಪತ್ತೈದು ಸಾವಿರ ಕೊಡೋದು ಕೇಳ ಕಾಕನ ಅಂತ ಹೇಳ.
ದಿಡ್ರನ ಜಾಸ್ತಿ ಆಗ್ಬಾರ್ದು.
ಏ
ಹಾ, ಹದಿನೇಳುವರೆ ಮಾಡಿ ಕೊಟ್ಬಿಡು.
ನೋಡ್ರಿ, ಹದಿನೇಳುವರೆ ಕೇಳಿದ್ರಿ.
ಹಾ, ಮತ್ತೆ ರೊಕ್ಕ
ಮತ್ತೆ ಕಟ್ಟೋದು
ಇಲ್ಲ, ಒಂದೇ ಕೇಳ
ಕೇಳ.
ಸಣ್ಣ
ನೋಡ್ ದೋಸ್ತ್ರಿ, ಈ ಒಂದ್ ಮರಿ ಹದಿಮೂರ್ ಸಾವಿರ ಹೇಳ್ತಾರೆ.
ಹೇಳ್ರಿ. ಅದು ಜೋಡಿ ಗಾಡಿ ಕೊಟ್ಬಿಡಪ್ಪ ಅಂತ ಹೇಳ್ರಿ. ಹಾ, ಸಾವ್ಕಾರ ಕೊಟ್ಬಿಡು. ನಿಂದಾರ
ಕೇಳ್ಸ್ಬಿಡ್ರಿ ಅವಾಗ
ನೋಡ್ ದೋಸ್ತ್ರ, ಅಚ್ಚ ಕಡೆಲ್ ಮರಿ ಏಳು ಸಾವಿರ ಕೇಳಕತ್ತಾರ.
ಎರಡ್ ಸಾವಿರ ರೂಪಾಯಿ ಅಣ್ಣ.
ಇಲ್ಲ ಕೇಳ್ಬಾರ್ದು. ಏ ರಾಮ,
ಎಂಟು ಸಾವಿರ ತನಕ ಕೇಳಿದ್ರು. ಕಡಲ್ ಮರಿ ಎಂಟು ಸಾವಿರ.
ಎಲ್ಲ ವಿಡಿಯೋ ಮಾಡು.
ಇಲ್ಲ
ನೋಡ್ ದೋಸ್ತರ, ಇವು ಮತ್ತೆರಡು ಸೇರಿ ಹದಿನೆಂಟು ಸಾವಿರ ಕೇಳಿದ್ರ ಅಣ್ಣರು. ಅಣ್ಣ ಒಂದ್ ಸಾವಿರ ಬಿಟ್ಟು ಹೇಳತ್ತಾನ, ಇಪ್ಪತ್ನಾಲ್ಕು ಸಾವಿರ ಹೇಳಿದ. ಇಪ್ಪತ್ನಾಲ್ಕು ಸಾವಿರ ಅವ್ರಿಗೆ ಅವ್ರಿಗೆ ಆರ್ ಸಾವಿರ ಡಿಫ್ರೆಂಟ್ ಐತಿ.
ಆರು ಸಾವಿರ
ಮರಿಗೆ ಏನ್ ಮಬ್ಬಿಲ್ಲ ನೋಡು. ಎಲ್ಲೋ ಮರಣ ನೋಡು,
ಇಲ್ಲ ನೋಡ್ರಿ ಮಲಕ್ರ, ಮರಿ ಚೆನ್ನಾಗೈತೆ ಹೇಳ್ರಿ.
ಗಾಡಿ ಹಾಕೊಂಡ್ ಬರ್ತಿಲ್ಲ ಏನ
ಏ ಅದಕ್ಕೇನು ಆರಾಮಿರ ಏನಿಲ್ಲ, ಎಲ್ಲ ಆರಾಮೈತಿ.
ತಲೆ ಮೇಲೆ ಕಲ್ಲು ಇರ್ತಾರಲ್ಲ, ಏನ್ ಕಣ್ಣಿಗೇನು ಹೋದ್ರೆ ತಗೋಬೇಡ ಅದ, ಕಣ್ಣಿಗೆ ಏನು ಹೋಗಿಲ್ಲ.
ಆಸೆ ಪಟ್ಟು ಸಾಕವ್ರ ನಾವು. ಹಾ, ಇಲ್ಲಿಂದ ಓದಿ ಏನಾರ ಆಗ್ಯಪ್ಪ.
ಮಾಲಕ್ರ ಮನಸ್ಸು ಮಾಡ್ರ ಬಾಳ ಕೇಳಾಕತ್ತಾರ ಆಗಲ್ ದುಡ್ಡು. ಇಪ್ಪತ್ನಾಲ್ಕು ಸಾವಿರ ಕೊಡುದು, ಕೇಳುದು ಹದಿನೆಂಟು ಸಾವಿರ.
ಇಷ್ಟೆಲ್ಲ ಬಿಡಾಕತ್ತಿಲ್ಲ. ಇನ್ನೊಂದ್ ಸಾರಿ ಕಮ್ಮಿ ಕೊಡು ನನ್ನ ಇನ್ನೊಂದ್ ಸಾರಿ ಕಮ್ಮಿ ಕೊಡಾತ
ಹಾ ನಾ ಒಂದ್ ಸಾರಿ ಹೇಳ್ಯಾರ ಕಮ್ಮಿ ಬೇಡ್ರ, ನೀನೊಂದ್ ಸಾರಿ ಇನ್ನೊಂದ್ ಇನ್ನೊಂದ್ ಸ್ವಲ್ಪ ಕೇಳ. ಅದು ಇದು ನಾ ಹೇಳುಲ್ಲ, ನೀನ್ ಕೇಳ.
ಮನಸ್ಸು. ಇನ್ನೊಂದ್ ನೀ ಹೇಳಿಲ್ಲ ಬೇಡ ಕಟ್ಟಿಲ್ಲ, ಇನ್ನೊಂದ್ ಸಾರಿ ಕಮ್ಮಿ ಕೂಡ ಹಾಕೊಂಡು ಹೋಗ,
ಒಂದ್ ಮಗನಿಗೆ ಕೇಳ, ಅವ್ರಿಗೆ ಖುಷಿ ಆಗಂಗ. ಇಪ್ಪತ್ಮೂರ್ ಸಾವಿರ ಹೇಳ್ತಾರ ನೋಡ್ರಿ.
ಹಾಕೊಂಡ್ ಹೋಗ್ಬಿಡತ್ತ ಏನಾರ ನಿಂದ
ನಾ ಕೊಡುವ ಮಾಲಕ ಇಪ್ಪತ್ಮೂರ್ ಸಾವಿರ ಹೇಳ್ತಾನ್ರಿ, ತಗೊಳ್ಳೋ ಮಾಲಕ ಹದಿನೆಂಟು ಸಾವಿರ ತನಕ ಕೇಳಣ.
ಹಂಗ ಕೊಡ್ಬೇಕ.
ಹದಿನಾರೂರಿಂದ ಚಲೋ ಮಾಡಿ ಹದಿನೆಂಟು ಸಾವಿರ ತನಕ ಅವಾಗ ಕೇಳಾಕತ್ತಾನ.
ಹಾ, ಹದಿನೆಂಟು ಸಾವಿರ ಕೇಳೀನಿ.
ಹೌದೌದು.
ಹದಿನೆಂಟು ಸಾವಿರ, ಒಂಬತ್ತು ಸಾವಿರ
ಎಷ್ಟೇನ ಅದ್ರ ಮ್ಯಾಗ ಕೇಳಂಗಿಲ್ಲ ನೀ.
ರಗಡ.
ಎಷ್ಟ್ ಹದಿನೆಂಟು ತನಕ ಕೇಳಿಲ್ಲ ನೋಡ್ರಿ.
ಹಾ, ಒಂಬತ್ತು ಸಾವಿರ ಬಂತು ಕೇಳಿ.
ಒಂದೊಂದ್ ಮರಿ ಒಂಬತ್ತು ಸಾವಿರ ಕೇಳ್ರಿ. ಆ ಸಾವ್ಕಾರ ಇಪ್ಪತ್ಮೂರ್ ಸಾವಿರ ಬಂದ್ರೆ ಕೊಡ್ತೀನಿ ಅಂತಂದ. ವ್ಯಾಪಾರ ಅಲ್ಲಿಲ್ಲ, ವ್ಯಾಪಾರ ನಿಂತಿ ರೇಟ್ನ್ಯಾಗ ಡಿಪೆಂಡ್ ಆಗಿ ನಿಂತ್ ನೋಡ್ದ ಸರ್. ಯಾವ್ರ ಮಲಕ್ರ?
ನಾವು ಗಣಿಯವ್ರು, ಗಣಿ ಗಣಿ ಚಿಮ್ಮಲ್ಗಿ
ಯಾವ್ದ್ರಿ? ಗನಿಗೆ ಚಿಮ್ಮಲಿ. ಹಾ, ಗನಿ ಚಿಮ್ಮಲಿ. ನಿಮ್ಗ ಸಾಕಾಕ ಏನ್ ಅರ್ಸಾಕ್ರಿ?
ಸಾಕಾಗು.
ಸಾಕಾಕ. ಹ್ಮ್ ಅರ್ಸಕಾದ್ರ ಪ್ರೇಮಕ್ಕೆಲ್ಲ ತಗೊಂಡ್ ಹೋಗ್ತಾರ್ರಿ. ಮತ್ ಸಾಕಾಕಾದ್ರ ನಿಮ್ಮ ಮಗನಿ ಒಂದ್ ಸ್ವಲ್ಪ ಇದಾಗತ್ತ ಅವ್ರಿಗೆ ನಿಮ್ಗೆ. ಯಾಕಂದ್ರ ಆಡ್ಸೋರು ಪ್ರೇಮಕ್ಕೆನ್ನ ಎಷ್ಟದ ಇನ್ನೂ ಒಂದ್ ಸಾವಿರ ಜಾಸ್ತಿ ಇಲ್ಲ ಅಂತಾರ. ಹಿಂಗ ನೋಡ್ ನಿಮ್ಮ ಮಗನಿ ನೀವು ಕೇಳಿರ ಅವ್ರೇನ್ ನೋಡ್ರಿ. ಇಲ್ಲೊಂದ್ ಎರಡು ಮರಿ ಅದ ಬರ್ರಿ ದೋಸ್ತ, ಚೆನ್ನಾಗದವು. ಒಳ್ಳೆ ಸೈಜ್ ಇದ್ ಮರಿ ಇದು ಅಣ್ಣಾರಿವು. ಒಂದ್ ಎರಡೂರಿಂದ ಮೂರ್ ತಿಂಗಳು ಇರ್ಬೋದ್ರಿ. ಆಚೆ ಕಡೆಲ್ದ ಬಲ್ ನೋಡ್ರಿ ದೋಸ್ತ, ಆಚೆ ಕಡೆದ್ ಬಲ್ಲ ಒಂಟ್ ಬಿಳ್ಕಲ್ ಐತ್ರಿ. ಈಚೆ ಕಡೆಲ್ದ ಕಡ್ಲ ಬಿಳ್ಕಲ್ರಿ. ಇವ್ ರೇಟ್ ಹೆಂಗ್ ಹೆಂಗ್ ಹೇಳ್ತಾರ ಕೇಳಂಬರ್ರಿ ಮಾಲಕ್ರ. ಮಾಲಕ್ರ ನಮಸ್ಕಾರ ರೀ. ಮಾಲಕ್ರ ಹೆಂಗ್ ಹೇಳ್ತೀರಿ ರೇಟ್?
ಮೂರುವರೆ ಹೇಳಕತ್ತೀರಿ ಸಾಕು, ಹದ್ಮೂರು ಬಂದ್ರ ಬಿಡು.
ಹದ್ಮೂರು ರೀ. ನೋಡಿ ಹದ್ಮೂರು ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಹದ್ಮೂರುವರೆ ಹೇಳ್ತಾರ, ಹದ್ಮೂರ್ ಸಾವಿರ ಬಂದ್ರೆ ಕೊಡ್ತಾರಂತ ನೋಡಿ ದೋಸ್ತರ. ಅಮೀನಗಡ ಮಾರ್ಕೆಟ್ ಒಳಗ್ ತಂದಾರ. ಯಾವ್ರನ್ನ? ಕಮ್ಮತಿಗಾರ. ನೋಡಿ ದೋಸ್ತರ, ಕಮ್ಮತಿಗಾರ ಹದ್ಮೂರ್ ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಈಚೆ ಕಡೆ ಮರಿ ಚಂದ ನೋಡಿ, ಎರಡು ಮರಿ ಚಂದ ಅದ್ರಿ. ಕಡ್ಲ ಬಿಳ್ಕಲ್ ಎರಡು ಸೈಜ್ ಚಲೋ ಬರ್ತಾರಿ ಮುಂದೆ. ನೋಡ್ ದೋಸ್ತರ, ಕಡೆಕು ಅಣ್ಣಾರಿಗೆ ಆಗ್ಯಾವ್ರಿ ವ್ಯಾಪಾರ. ಎಷ್ಟಕ್ಕದು ಕೇಳಂಬರ್ರಿ ದೋಸ್ತರ.
ತಮ್ಮ, ಎಷ್ಟಕ್ಕದಿವು ನಿಮ್ಗ? ಇಪ್ಪತ್ತೆರಡು. ನೋಡ್ ದೋಸ್ತ್ರ, ಜೋಡಿಗೆ ಇಪ್ಪತ್ತೆರಡು ಸಾವಿರಕ್ಕಾಗಿ ನೋಡ್ರಿ. ಆಗಲೇ ಅವರು ಇಪ್ಪತ್ತ ಮೂರು ಸಾವಿರ ಹೇಳಿದ್ರಿ, ಇವ್ರು ಹದಿನೆಂಟು ಸಾವಿರ ಕೇಳಿದ್ರಿ. ಜೋಡಿಗೆ ಇಪ್ಪತ್ತೆರಡು ಸಾವಿರಕ್ಕೆ ಆದ್ರಿ, ಹನ್ನೊಂದು ಸಾವಿರ ರೂಪಾಯಿದಂಗ ಆದ್ರಿ. ಬರ್ರಿ ಮಾಲಕ್ರ, ಹೆಂಗ್ ಜೋಡಿಗೆ ಎಷ್ಟಕ್ಕಾದ್ರಿ?
ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು. ನೋಡ್ ದೋಸ್ತ, ಜೋಡಿಗೆ ಇಪ್ಪತ್ತೆರಡು ಸಾವಿರ. ತೀರ್ಗಳೆ ತಗೊಂಡೋಗ್ಬಿಟ್ರಿ ಹೇಳ್ರಿ. ಒಟ್ ಮನ್ಸಿಗೆ ಬಂದ ತಗೋಬೇಕು ಅನ್ಸೈತಿ, ತಗೊಂಬಿಟ್ರಿ. ಹಾ, ಸಾಕೋರ್ದು ಸಾಕೋರ್ರಿ ಮಾಲಕ್ರ, ಚಲೋ ಆಕೈತಿ. ಮರಿ ಎಲ್ಲ ಚಲೋ ಅದಾವು, ಮುಂದ್ ಸೈಜ್ ಬರ್ತದ. ನೋಡ್ ದೋಸ್ತ್ರ, ಎಳಗ ಮರಿ ನೋಡಂ ಬರ್ರಿ ದೋಸ್ತ್ರ. ಎಳಗ ಮರಿ ಯಾವ ತರ ಬಂದವು ದೋಸ್ತ್ರ ನೋಡ್ರಿ. ನಾ ಯಾವಾಗೂ ಹೇಳ್ಕೊಂತಿದೀನಿ ಅಮಿನಗಡ ಮಾರ್ಕೆಟ್ ಎಳಗ ಮರಿಗೆ ಫೇಮಸ್ ಅಂತ. ಎಳಗ ಮರಿ ಯಾವ ತರ ಬಂದ ನೋಡಂ ಬರ್ರಿ, ನೋಡಂ ಬರ್ರಿ ದೋಸ್ತ. ಎಷ್ಟ್ ಐತಿ ರೇಟ್?
ನಲವತ್ತೈದು ಏನು?
ನಲ್ವತ್ತೈದು. ಹೆಸರು ಐತಿ?
ನಾಲ್ಕು
ನಾಲ್ಕಲ್ಲ. ನೋಡ್ ದೋಸ್ತ್ರ, ನಾಲ್ಕಲ್ಲ ಎಳಗ ಮರಿ ನೋಡ್ರಿ, ನಲ್ವತ್ತೈದು ಸಾವಿರ ರೇಟ್ ಹೇಳ್ತಾರೆ ನೋಡಿದ್ರಿ. ನೋಡ್ ದೋಸ್ತ್ರ, ಇಲ್ಲೊಂದ್ ಐತಿ ನೋಡ್ ದೋಸ್ತ್ರ, ಕರಿಗಣ್ಣು ಕರಿಗೊಂಬ್ ನೋಡ್ ದೋಸ್ತ್ರ. ಇದು ಹೆಂಗೈತಿ ನೋಡ್ ದೋಸ್ತ್ರ, ಒಳ್ಳೆ ಸೈಜ್ ಐತಿ. ಇದು ರೇಟ್ ಎಷ್ಟು ಹೇಳ್ತಾರೆ ಕೇಳಂಬರ್ರಿ. ಮಾಲಕ ನಮಸ್ಕಾರ ರೀ. ಮಾಲಕರ ಹೆಂಗೈತಿ ರೇಟ್?
ನಲವತ್ತಾರೇನ?
ನಲವತ್ತಾರು. ಇಸಲ್ ಐತೆನ? ನಾಲ್ಕಲ್ಲ. ನೋಡ್ ದೋಸ್ತ್ರ, ನಾಲ್ಕಲ್ಲಿಗೆ ಇಷ್ಟು ಈ ನಮೂನಿ ಸೈಜ್ ಐತ್ರಿ ಇದು. ಓಪನ್ಗೆ ಯಾವ ನಮೂನಿ ಸೈಜ್ ಬರುತ್ತೆ ನೋಡ್ರಿ. ನಲ್ವತ್ತಾರು ಸಾವಿರ ಹೇಳ್ತಾರೆ ನೋಡ್ರಿ ಇದು ವ್ಯಾಪಾರ. ಅಮೀನಗಡ ಮಾರ್ಕೆಟ್ ಒಳಗೆ ಎಳಗ ಮರಿ ಸ್ವಲ್ಪ ತೂಕ ಕಮ್ಮಿ ಆಗೈತ್ರಿ ಐತ್ರಿ ಇದು ಮರಿ ನೋಡ್ರಿ ಹೆಂಗ ಹೆಂಗೈತಿ. ಹಿರಿಯರ್ ಕೇಳಂಬರ್ರಿ. ಹಿರಿಯರ್ ನಮಸ್ಕಾರ ರೀ. ನಮ್ಮ ಹಿರಿಯರ್ ಹೆಂಗೈತ್ರಿ ಇದು ರೇಟ್?
ಇದು ಮೂವತ್ತೆರಡು ರೀ.
ಮೂವತ್ತೆರಡು. ಈ ಸಲ ಐತ್ರಿ? ಆರಲ್ಲಿ. ನೋಡ್ ದೋಸ್ತ್ರ, ಆರಲ್ಲಿ ಐತಿ ಅಂತ ನೋಡಿದ್ರಿ. ಗಡ್ಡೆ ಹೆಂಗೈತಿ ನೋಡ್ರಿ ಮರಿ. ಮೂವತ್ತೆರಡು ಸಾವಿರ ಹೇಳ್ತಾರೆ ನೋಡ್ರಿ ವ್ಯಾಪಾರ. ಬರ್ರಿ ದೋಸ್ತ್ರ, ಇಲ್ಲೊಂದು ಎಳಗ ಮರಿ ಐತಿ ಬರ್ರಿ ದೋಸ್ತ್ರ. ಎಳಗ ಮರಿ ಎಂಟ್ರಲ್ಲಿ ಐತಿ ನೋಡ್ ದೋಸ್ತ್ರ.
ಅದಾನ.
ತಮ್ಮ ವ್ಯಾಪಾರ ಎಷ್ಟು ಐತಿ ಇದು?
ಐವತ್ತೈದು.
ಐವತ್ತೈದು. ನೋಡ್ ದೋಸ್ತ್ರ, ಐವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಇವರೆಲ್ಲ ಸುಳಿ ಬೇರೆ ನೋಡ್ರಿ ಇವ್ರು. ಇವರೆಲ್ಲ ಅಣ್ಣಾರ ನಮ್ ವಿಡಿಯೋ ನೋಡ್ತಾರಂತ, ನಮ್ ಚಾನಲ್ ಸಬ್ಸ್ಕ್ರೈಬ್ ಅದಾರ ಅಂತ ನೋಡ್ರಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ನಾಗ
ಅಣ್ಣ ಹೇಳ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ರಿ.
ಸಬ್ಸ್ಕ್ರೈಬ್ ಮಾಡಿ ಎಲ್ಲಾರು.
ವಿಡಿಯೋ ಚೆನ್ನಾಗ್ ಬರ್ತಾವ.
ಎಲ್ಲ ಮಾಡಿ ನಿಮ್ಗೆ ಯಾವ ವಿಡಿಯೋ ಬೇಕೆಲ್ಲ ಮಾಡಿ ಟಗರ್ ಹಾಕ್ತಾರ ಅವರು, ಪಾಪ ಕಷ್ಟ ಪಡ್ತಾರ.
ಹಾ, ಟಗರಿಂದ ಎಲ್ಲಾ ಮಾಹಿತಿ ಕೊಡ್ತೀವಿ ಅಣ್ಣ. ಆದಷ್ಟು ನಮ್ ಸುತ್ತಮುತ್ತ ಇರೋ ಮಾರ್ಕೆಟ್ ಇಂದ ನೋಡ್ದಸ್ತ್ರ ಮರಿ ಚೆನ್ನಾಗೈತಿ ನೋಡ್ರಿ ಇದು. ಹಂಗ ಯಾರು ಬೇಕಾದ್ರೆ ಕಾಲ್ ಮಾಡಿ ಕೇಳ್ದಸ್ತ್ರ. ಹೇಳ ನಿನ್ನ number.
Number ಬೋಲ. Nine eight double four zero nine one seven eight two.
Nine eight triple four zero nine one seven eight two. ಸರಿ ನೋಡ್ರಿ, ನಂಗೆ ಯಾರಿದ್ರು ಕಾಲ್ ಮಾಡಿ ಕೇಳ್ದಸ್ತ್ರ. ನೋಡ್ದಸ್ತ್ರ, ಇಲ್ಲೊಂದು ಒಳ್ಳೆ ಸೈಜ್ ಇದ್ ಮರಿ ಐತಿ ನೋಡ್ದಸ್ತ್ರ. ಇದು ಎಷ್ಟಲ್ಲಿದೆ ಅಣ್ಣ?
ಆರಲ್ಲ.
ಆರಲ್ಲಿ ನೋಡ್ರಿ, ಆರಲ್ಲಿ ಮರಿ ಅಂತ ನೋಡ್ರಿ. ಇದ್ರ ಲುಕ್ ನೋಡ್ರಿ ಹೆಂಗ್ ನಿಂತೈತಿ, ಎದ್ದಿ ನೀಟ್ಗ ನಿಂತೈತ್ರಿ. ಆ ಕರಿಗನ್ ನೋಡ್ದಸ್ತ್ರಿ ಇದು ಕರಿಗನ್ನಿಂದ ಗಡ್ಡೆಗೆಲ್ಲ ಚಲೋ ಐತಿ. ಆ ವ್ಯಾಪಾರ ಎಷ್ಟ್? ಮೂವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ. ಮೂವತ್ತೈದು ಸಾವಿರಕ್ಕೆ ಅಮೀನಗಡ ಮಾರ್ಕೆಟ್ ಒಳಗೆ ಮೂವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ. ಇಲ್ಲೊಂದ್ ಇಲ್ಲೊಂದ್ ಐತಿ ಬರ್ರಿ ದೋಸ್ತ್ರ. ಇದು ಎಷ್ಟಕ್ಕೆ ಐತಣ್ಣ ರೇಟ್? ಅದಷ್ಟೇ ನೋಡ್ ದೋಸ್ತ್ರ, ಇದು ಮೂವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ. ಎರಡು ಒಳ್ಳೆ ಸೈಜ್ ಇದ್ ಮರಿ, ಮೂವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ. ಬರ್ರಿ ದೋಸ್ತ್ರ, ಹಂಗ ಫೈಟರ್ ಮರಿ ಹತ್ರ ಹೋಗೊಂಬರ್ರಿ. ದೊಡ್ಡ ದೊಡ್ಡ ಫೈಟರ್ ಮರಿ ಹತ್ರ ಹೋಗೋಣ. ಯಾವ ತರ ರೇಟ್ ನಡೆದ ನೋಡಿ ಬರ್ರಿ.
ನೋಡಿ ದೋಸ್ತ, ಇಲ್ಲೊಂದು ಕಟ್ಟ್ಯಾರ. ಇದು ಎಸಲ್ ಐತೇನ್ರಿ? ಇದು ಮರಿ ನೋಡ್ರಿ, ಏನ್ ಏನ್ ವಿಷಯ ಅಂದ್ರೆ ಇದ್ರಾಗ ಭಾರಿ ಲೆಂತ್ ಐತಿ, ಆದ್ರೆ ಏನ್ ಮಾಡುದು, ಮರಿ ಚೆನ್ನಾಗಿ ಮೇಯ್ಸಿಲ್ಲ, ತೂಕನೇ ಆಗಿಲ್ಲ ಇದು, ಪಾಪ ತೂಕನೇ ಆಗಿಲ್ಲ ಮರಿ. ನೋಡ್ ದೋಸ್ತರ, ಇಲ್ಲೊಂದ್ ಐತಿ ನೋಡ್ ದೋಸ್ತರ, ಇದು ಜಾಲ್ ಮರಿ. ಜಾಲ್ ಮರಿ ಒಂದ್ ಸ್ವಲ್ಪ ಕೂಲ್ದಾಗ ಕಡ್ಡಿ ಹೋಗೈತಿ ನೋಡ್ರಿ ಇದು. ಇದು ಎಸಲ್ ಐತನ ಎರಡಲ್ಲಿ ಇರ್ಬೋದು ದೋಸ್ತರ. ನೋಡ್ ದೋಸ್ತರ, ಇಲ್ಲೊಂದ್ ಐತಿ ನೋಡ್ ದೋಸ್ತರ, ಕರೆ ಮರಿ ಇದು. ಕರೆ ಮರಿ ಬಣ್ಣಗಿನ ಚರ ನೈಸ್ ಐತಿ ನೋಡ್ರಿ ಮರಿ ನೋಡಕ್. ಇದು ಎಸಲ್ ಐತಿ ಗೊತ್ತಿಲ್ರಿ, ಯಾರು ಇಲ್ಲ ಮಾಲಕ್ರು. ಇದು ಅಲ್ಲಲ್ಲಾರ ಎರಡಲ್ಲಾರ ಇರ್ಬೋದು ದೋಸ್ತರ. ಚೆನ್ನಾಗೈತಿ ನೋಡ್ರಿ ಮರಿ ಸೈಜ್. ಎರಡಲ್ಲನ್ರಿ ನೋಡ್ರಿ, ಎರಡಲ್ಲ ಅಂತ ನೋಡ್ರಿ ದೋಸ್ತರ, ಇದು ಎರಡಲ್ಲ. ತಗೊಂಡ್ರೆ ನನ್ನ ಕೊಡದ ಕೊಡದ ಎಷ್ಟು ಹೇಳ್ತೀರಿ ವ್ಯಾಪಾರ? ಅಲ್ಲ, ನೀವು ಅಜ್ಮಾಸ್ ಹೇಳ್ರಿ. ನಲವತ್ತೈದು ನಲವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ ವ್ಯಾಪಾರ ಈ ಮರಿ. ಅಲ್ಲಿ ಮಾಲಕರು ನಲವತ್ತೈದು ಸಾವಿರ ಹೇಳ್ತಾರೆ. ಎರಡಲ್ ಮರಿ ಐತಿ ನೋಡ್ರಿ ದೋಸ್ತ್ರಿ, ಎರಡಲ್ ಮರಿ ನೋಡ್ರಿ ಸರ್. ಗಡ್ಡೆ ಗಿಡ ಹಂಗೈತಿ ಮರಿ, ನೋಡಕ್ ಭಾಳ ಚಂದ ಐತಿ ನೋಡ್ರಿ ಇದು. ನೋಡಕ್ ಭಾರಿ ಶೈನಿಸ್ ಐತಿ. ಇದು ಎರಡಲ್ ದೋಸ್ತರ ವ್ಯಾಪಾರ ಮೂವತ್ತೆಂಟು ಸಾವಿರ ಹೇಳ್ತಾರೆ ನೋಡ್ರಿ. ನೋಡ್ರಿ ಮರಿ ಲುಕ್ ಹೆಂಗೈತಿ, ಮೂವತ್ತೆಂಟು ಸಾವಿರ ವ್ಯಾಪಾರ ಹೇಳ್ತಾರೆ ದೋಸ್ತರ. ನೋಡ್ರಿ, ಅಮಿನಗಡ ಮಾರ್ಕೆಟ್ ಒಳಗ ಒಂದ್ ಮರಿ ಐತಿ ನೋಡ್ರಿ ದೋಸ್ತರ. ಸ್ವಲ್ಪ ಗಿಡ್ಡ ಐತಿ ದೋಸ್ತರ, ಸೈಜ್ ಹೆಂಗೈತಿ ನೋಡ್ರಿ ಇದು. ನೋಡಕ್ ಗಿಡಕ್ಕೆಲ್ಲ ಲುಕ್ ನೋಡ್ರಿ. ಆ ಕೊಂಬ್ ನೋಡಿ ದೋಸ್ತರ, ಕೊಂಬ್ನ್ಯಾಗ ಗಿಮ್ನ್ಯಾಗೆಲ್ಲ ಮಕ ಮಕದಾಗ ನೋಡಕ್ ಭಾರಿ ರಾವ್ ಐತಿ ದೋಸ್ತರ ಇದು. ಇದು ಆಟದ ಮರಿ ಇರ್ಬೋದು ದೋಸ್ತರ ನನಗನ್ಸಿ ಮಟ್ಟಿಗ, ಏನೋ ಗೊತ್ತಿಲ್ಲ ದೋಸ್ತರ, ಅವ್ರು ಯಾರು ಇಲ್ಲ, ನಿಮಗೆ ತೋರ್ಸಾಕತ್ತೀನಿ ದೋಸ್ತರ. ಮರಿ ನೋಡಿ ದೋಸ್ತರ ಹೆಂಗೈತಿ, ಭಾರಿ ಲುಕ್ ಐತಿ ನೋಡಿ ದೋಸ್ತರ. ಬಂದ್ ಬಡಿದಿದ್ದನ ಅಂದಿರ್ಬೇಕು, ಹಂಗತೆ ಲುಕ್ ಐತಿ ದೋಸ್ತರ ನೋಡ್ರಿ. ದೋಸ್ತರ ನೋಡ್ರಿ, ಇಲ್ಲೊಂದ್ ಮರಿ ಐತ್ ಐತ್ ನೋಡಿ ದೋಸ್ತರ. ಇದು ಇದು ಎಸಲ್ ಐತಿ ಕೇಳೊಂಬರ್ರಿ ದೋಸ್ತರ. ತ- ತಮ್ಮ ಹಿಡ್ಕೊಂಡ್ ನಿಂತಾನ. ತಮ್ಮ ಎಸಲ್ ಐತಿ ಇದು?
ನಾಲ್ಕಲ್ಲಿ.
ನಾಕಲ್ಲಿ ನಾಕಲ್ಲಿ ಹಲ್ಲಕ್ಕೆ ಎಷ್ಟ್ ದಿನ ಆಯ್ತು
ಈಗ ಒಂದ್ ದೇಡ್ ತಿಂಗಳ ಆತು.
ನೋಡ್ದ? ಹಲ್ಲಕ್ಕೆ ದೇಡ್ ತಿಂಗಳ ಆಯ್ತಂತ. ಎಷ್ಟ್ ಐತ್ರಿ ವ್ಯಾಪಾರ?
ನಲವತ್ತೈದು ಹೇಳ್ತೀನಿ ನಾನು.
ನಲವತ್ತೈದು ನಲವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರೆ ನೋಡ್ರಿ ಮರಿ. ನೋಡ್ ದೋಸ್ತರ, ಇಲ್ಲಿ ಒಂದ್ ಒಳ್ಳೆ ಸೈಜ್ ಐತಿ ನೋಡ್ರಿ ಇದು. ನೀಲ್ ಮರಿ ದೋಸ್ತರ, ನೀರ್ ಮರಿ ಗಡ್ಡೆ ಗಿಡಗೆಲ್ಲ ಹೆಂಗೈತಿ ನೋಡ್ ದೋಸ್ತರ. ಇದು. ಮರಿ ನೋಡಕ್ ಲುಕ್ ಐತಿ ಇದು ದೋಸ್ತರ. ಮೋಸ್ಟ್ಲಿ ನಂಗ ಅನ್ಸಿ ಮಟ್ಟಕ್ಕೆ ದೋಸ್ತರ ಇದು ಮಾಲಕ್ರ ಇಲ್ರಿ ಇವ್ರು. ಇದು ನಾಕಲ್ ಇರ್ಬೋದು ದೋಸ್ತರ, ಇದು ನಾಕಲ್ ಮರಿ ನೋಡ್ರಿ ಹೆಂಗೈತಿ, ನಿಮಗ್ ತೋರ್ಸಾತೀನಿ ನೋಡ್ರಿ. ಬಾ ನೋಡಿ ದೋಸ್ತರ, ಮನುಷ್ಯರ್ ನೋಡಾಯ್ತು ನೋಡ್ರಿ, ಕರೆದ್ರಿ ಹೆಂಗ್ ನಿಂದ್ರತ್ ನೋಡ್ರಿ. ಬಾ ದೋಸ್ತರ ನೋಡ್ರಿ, ಇಲ್ಲಿ ಒಂದು ಒಳ್ಳೆ ಸೈಜ್ ಇದ್ ಮರಿ ಐತಿ ನೋಡ್ರಿ ದೋಸ್ತರ. ಇದು ಇದು ಓಪನ್ ಇರ್ಬೋದು ದೋಸ್ತರ. ಇದು ವ್ಯಾಪಾರ ಎಷ್ಟಕ್ಕೆ ಅದ್ ಕೇಳೋಂಬರ್ರಿ ದೋಸ್ತ್ರಿ. ಇಲ್ಲಿ ಅಣ್ಣಾರು ಅದಾರ, ಆಂಧ್ರದವ್ರು. ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.
ಅಣ್ಣ, ಎಷ್ಟಕ್ಕೈತಿ ಇದು ವ್ಯಾಪಾರ?
ಮೂವತ್ತೆಂಟು ಸಾವಿರ ಆಯ್ತಣ್ಣ.
ಮೂವತ್ತೆಂಟು ಸಾವಿರಕ್ಕ ನೋಡ್ರಿ. ಅಣ್ಣವ್ರು ಆಂಧ್ರದವ್ರು ಆದ್ರೆ ಕನ್ನಡ ಕಲ್ತಾರ ನೋಡ್ರಿ, ಕನ್ನಡ ಮಾತಾಡ್ತಾರ. ಮೂವತ್ತ ಎಷ್ಟನ? ಆರು ಸಾವಿರ.
ಹಾಂ, ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ ನೋಡ್ ದೋಸ್ತರ, ಮೂವತ್ತೆಂಟು ಸಾವಿರಕ್ಕೆ ಐತಿ ನೋಡ್ರಿ ಈ ಮರಿ, ಓಪನ್ ಮರಿ. ಬಾ ಬಾ. ನೋಡ್ ದೋಸ್ತರ, ಹೆಂಗೈತಿ ನೋಡ್ರಿ ಇದು ಸೈಜ್ ಗೀಸ್ ಎಲ್ಲ. ಸೀಸ್ಗೊಮ್ ನೋಡ್ರಿ. ಅಣ್ಣ, ನಿಮ್ಗೆ ಆಡಿಸ್ಲಿಕ್ಕ ಏನ ಸಾಕ್ಲಿಕ್ಕ?
ಇದು ಸಾಕಕ್ಕಣ.
ಸಾಕಕ್ಕೆ.
ಹಾಂ.
ಹಾ, ಪ್ರೇಮಕ್ಕೆ ಸಾಕೋತೀರಿ.
ಹಾಂ, ಪ್ರೇಮ ಸಾಕು.
ಹಾ, ಮತ್ತೆ ಆಟಕ್ಕೆ ಯೂಸ್ ಮಾಡಲ್ಲ?
ಆಟ ಏನೋ ಅವಾಗ ನಾವು ನಾವು ನಮ್ಮರೇ ಬಿಡ್ತೀವಣ್ಣ ಯಾವಾಗ ನಾವು.
ಯಾವಾಗಾದ್ರೆ ನಿಮ್ಮ ಒಟ್ಟು ನೀವು ಪ್ರೇಮಕ್ಕೆ ತಗೋತೀರ.
ಹಾಂ, ಪ್ರೇಮ.
ನೋಡ್ ದೋಸ್ತರ, ಮಾರ್ಕೆಟ್ ಅಂತೂ ಮುಗಿಯಾಕ ಬಂತ ದೋಸ್ತರ. ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಸಣ್ಣ ಮರಿ ಆತು, ದೊಡ್ಡ ಮರಿ ಆತು, ಫೈಟರ್ ಮರಿ ಆತು, ಎಲ್ಲಾ ತರದ ವಿಡಿಯೋ ಮಾಡಿ ಹಾಕಿನ ದೋಸ್ತರ. ನೋಡ್ ದೋಸ್ತರ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.